Hi friends, welcome to Rajini Express. ನಾನು ರಜನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿ ಇರುವಂತಹದ್ದು. ಇದೇ ಸಂದರ್ಭದಲ್ಲಿ ದರ್ಶನ್ ಅವರ ಸೆಲೆಬ್ರಿಟೀಸ್ಗಳು ವಿಶೇಷವಾಗಿ ಪೂಜೆ ಮಾಡಿಸಿರುವಂತಹದ್ದು. ಹೌದು, ಏನೇನು ಪೂಜೆ ಮಾಡಿಸಿದ್ದಾರೆ ಅಂತಂದರೆ ಗಣಪತಿ ಪೂಜೆ, ನವಗ್ರಹ ಪೂಜೆ, ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ, ದುರ್ಗಾ ಪೂಜೆ, ಚಾಮುಂಡೇಶ್ವರಿ ಪೂಜೆ, ಗಣಪತಿ ಹೋಮ, ನವಗ್ರಹ ಹೋಮ, ಪ್ರಧಾನ ದೇವರ ಹೋಮ, ಕುಲದೇವತಾ ಹೋಮ, ಸಪ್ತಮಾತೃಕೆಯರ ಹೋಮ, ಅಷ್ಟದಿಕ್ಪಾಲಕರ ಹೋಮ, ಸರ್ಪಹೋಮ, ಅನ್ನಪೂರ್ಣೇಶ್ವರಿ ಹೋಮ, ದುರ್ಗಾ ಹೋಮ, ಸೀತಾ, ರಾಮ, ಭರತ, ಶತ್ರುಘ್ನ, ಹನುಮಂತ ಹೋಮ, ಧನ್ವಂತರಿ ಹೋಮ, ಆಯುಷ್ಯ ಹೋಮ, ಸದ್ಗುಣ್ಯತಾ ಹೋಮ ಮತ್ತು ಚಾಮುಂಡೇಶ್ವರಿ ಹೋಮ. ಈ ರೀತಿ ದರ್ಶನ್ ಅವರು ಅತಿ ಶೀಘ್ರದಲ್ಲೇ ನಿರಪರಾಧಿಯಾಗಿ ಹೊರಗೆ ಬರಬೇಕು ಅಂತ ಹೇಳಿ ಅತ್ತಿಬೆಲೆ ಡಿಬಾಸ್ ಫ್ಯಾನ್ಸ್ ಕ್ಲಬ್ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಂದ ವಿಶೇಷವಾಗಿ ಪೂಜಾ ಹವನಗಳನ್ನು ಮಾಡಿಸೋದ್ರ ಜೊತೆಗೆ ಚೆನ್ನಕೇಶ್ವರ ಸೇವಾ ಸಮಿತಿ ಅತ್ತಿಬೆಲೆ ಟೀಮ್ ವತಿಯಿಂದ ಅನ್ನ ದಾಸೋಹ ಕಾರ್ಯಕ್ರಮ ಕೂಡ ಮಾಡಿದರು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇನ್ನು ರೇಣುಕಾ ಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಆಯುಕ್ತರಾದಂತಹ ಬಿ ದಯಾನಂದ್ ಅವರು ಸುದ್ದಿಗೋಷ್ಠಿಯನ್ನು ಮಾಡಿದ್ರು. ಇದೇ ವೇಳೆ ಮಾಧ್ಯಮದವರು ಕೇಳಿದಂತಹ ರೇಣುಕಾಸ್ವಾಮಿ ಮರಣೋತ್ತರ ಪರೀಕ್ಷೆ ವರದಿ ಬಂತಾ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಂತ ಅವರು, ಇದೆಲ್ಲ ತನಿಖೆಯ ಭಾಗ, ಅವುಗಳನ್ನು ಹೇಳಲು ಆಗಲ್ಲ ಎಂದರು. ಇನ್ನು ಠಾಣೆಯ ಸುತ್ತಮುತ್ತ ನಿಷೇಧಾಜ್ಞೆ ಜಾರಿ ಹಾಗೂ ಠಾಣೆಯ ಬಳಿ ಶಾಮಿಯಾನ ಹಾಕಿರೋದ್ರ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದಂಥ ಆಯುಕ್ತರು, ಪ್ರತಿಯೊಂದಕ್ಕೂ ಒಂದು ಕಾರಣವಿರುತ್ತದೆ. ಆರೋಪಿಗಳಲ್ಲಿ ಸೆಲೆಬ್ರಿಟಿಗಳಿದ್ದು ಹೆಚ್ಚಿನ ಕುತೂಹಲ ಕಂಡು ಬರ್ತಿರೋದ್ರಿಂದ ತನಿಖೆಯ ಭಾಗವಲ್ಲದ ಅನೇಕ ಉತ್ಪ್ರೇಕ್ಷೆ, ಊಹಾಪೋಹಗಳಿಗೆ ಎಡೆಮಾಡಿಕೊಟ್ಟಿದೆ. ತಾಳ್ಮೆಯಿಂದ ಸಹಕರಿಸಿದರೆ ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಸಾಧ್ಯವಾಗಲಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರ ಕೊಟ್ಟರು. ಮೃತನ ಕುಟುಂಬಸ್ಥರು ನ್ಯಾಯಕ್ಕಾಗಿ ಮನವಿ ಸಲ್ಲಿಸಿದ್ದಾರೆ. ನಿಷ್ಪಕ್ಷಪಾತ ತನಿಖೆಯ ಮೂಲಕ ಅಗತ್ಯ ಸಾಕ್ಷ್ಯಗಳನ್ನು ಕಲೆ ಹಾಕಲಾಗ್ತಾ ಇದೆ. ಮೃತನ ಕುಟುಂಬಕ್ಕೆ ನ್ಯಾಯ ಒದಗಿಸಲು ಪೊಲೀಸರ ಕೆಲಸದ ಜೊತೆ ಜೊತೆಗೆ ಮಾಧ್ಯಮಗಳ ಸಹಕಾರವೂ ಬೇಕು ಅಂತ ಇದೇ ವೇಳೆ ಆಯುಕ್ತರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಇನ್ನೊಂದು, ದರ್ಶನ್ ಅವರ ಅಭಿಮಾನಿಗಳ ಈ ಪ್ರೀತಿಯ ಅಭಿಮಾನ, ಆಮೇಲೆ ತುಂಬ ಜನ ಅವ್ರ ಲೈಫಲ್ಲಿ ಅವ್ರು ಮಾಡಿದ್ದು ಏನು ಹೆಲ್ಪು ಅದೆಲ್ಲ ಹೇಳ್ಕೊತಾ ಇರ್ತಾರೆ. ಅದನ್ನೆಲ್ಲ ನೋಡಿ ಬಾಯಿಗೆ ಬಂದಾಗ ನಿಮಗೆ ಬೈಬೇಕು ಅಂದ್ಕೊಂಡು ಬೈತಾ ಇದ್ದರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನು ತಲೆಯಲ್ಲೇ ಕೆಡಿಸ್ಕೊಳ್ಳಲ್ಲ, ಆಯಿತಾ? ಇನ್ಫ್ಯಾಕ್ಟ್ ನನಗೆ ಅಷ್ಟೊಂದು ಟೈಮೂ ಇಲ್ಲ ನಿಮ್ಮ ಕಮೆಂಟ್ಸ್ಗಳನ್ನ ಓದ್ಬಿಟ್ಟು ಫೀಲ್ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ದುಃಖ ಪಟ್ಕೊಂಡು ಅಥವಾ ಹೆದ್ರುಕೊಂಡು ಅಥವಾ ಅಳ್ಕೊಂಡು ಎಲ್ಲ ಕೂತ್ಕೊಳ್ಳೋಕ್ಕೆ. ಏನಾದರೂ ಅಂದ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಇಷ್ಟ ಆಯಿತಾ ನೋಡಿ, ಕಷ್ಟ ಆಯಿತಾ ಬಿಡಿ. ಅದಕ್ಕೂ ದಾಟಿ ನನಗಿನ್ನೂ ಏನೇನೋ ಮಾಡಬೇಕು ಅನ್ಬೇಕು ಅಂತೆಲ್ಲ ಮಾಡ್ತಾಯಿದ್ರೆ ಈಗ ಸದ್ಯಕ್ಕೆ ಬ್ಯುಸಿ ಇದ್ದೀನಿ, ಆಯಿತಾ? ಆಮೇಲೆ ಖಂಡಿತ ಆ್ಯಕ್ಷನ್ ತೊಗೊಂಡೇ ತೊಗೋತೀನಿ. ಎನಿವೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, love you all, bye, take.